ನಿವೃತ್ತ ಪ್ರಾಂಶುಪಾಲರು ಹಾಗೂ ತಾಲೂಕು ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷ ಬಿವಿ ಸಿರಿಯಣ್ಣ ನಿಧನ. ಕಾಡುಗೊಲ್ಲ ಸಮುದಾಯದ ಕಣ್ಮಣಿ ಬಿಜೆಪಿ ಮಂಡಲದ ತಾಲೂಕು ಮಾಜಿ ಅಧ್ಯಕ್ಷರು ಹಾಗೂ ನಂದಗೋಕುಲ ಸೌಹಾರ್ದ ಪತ್ತಿನ ಸಹಕಾರ ಬ್ಯಾಂಕಿನ ಸಂಸ್ಥಾಪಕರು ಹಾಗೂ ಬಾಪೂಜಿ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಬಿವಿ ಸಿರಿಯಣ್ಣ ವಯೋಸಹಜ ಕಾರಣ ನಿಧನ ಹೊಂದಿದ್ದಾರೆ ಎಂದು ಪುತ್ರರಾದ ಮಂಜುನಾಥ್ ಯಾದವ್ ತಿಳಿಸಿದ್ದಾರೆ. ಇನ್ನು ದುಃಖತೃಪ್ತರಾದ ಅರವಿಂದ್ ಯಾದವ್, ಮಂಜುನಾಥ್ ಯಾದವ್ ಹಾಗೂ ಪತ್ನಿ ನಾಗಮ್ಮ ಹಾಗೂ ಆಪ್ತ ಬಂಧು ಬಳಗದವರನ್ನ ಅಗಲಿದ್ದಾರೆ. ಇವರ ಅಂತ್ಯಕ್ರಿಯೆ ಭಾನುವಾರ ಹನ್ನೊಂದು ಮೂವತ್ತಕ್ಕೆ ಇವರ ಸ್ವಗ್ರಾಮವಾದ ಗೋಪನಹಳ್ಳಿ ಗ್ರಾಮದ ಜಮೀನಿನಲ್ಲಿ ನೆರವೇರಲಿದೆ. ಬೆಳಗ್ಗೆ ಒಂಬತ್ತು ಮೂವತ್ತರವರೆಗೆ ಪಾರ್ಥಿವ ಶರೀರವನ್ನ ಸಾರ್ವಜನಿಕರಿಗೆ ದರ್ಶನಕ್ಕೆ ನಿವಾಸದಲ್ಲಿ ವ್ಯವಸ್ಥೆ ಮಾಡಲಾಗಿದೆ ಎಂದು ಪುತ್ರ ಮಂಜುನಾಥ್ ಯಾದವ್ ತಿಳಿಸಿದ್ದಾರೆ.